ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ಒಂದು ಹೊಸ ರುಚಿ ತೆಗೆದುಕೊಂಡು ಬಂದಿದ್ದೀನಿ. ಏನಂದರೆ ಬಿಸ್ಕೆಟ್ ತಿಂತಾ ತಿಂತಾ ಬೋರ್ ಆಯಿತಾ ಅಂದರೆ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹೊಸ ಎಕ್ಸ್ಪೆರಿಮೆಂಟ್ ಚಕ್ಲಿ ವಿಥೌಟ್ ಖಾರ, ತುಂಬ ಅಂದರೆ ತುಂಬಾ ಈಸಿ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾಯಿದ್ರು ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಖಾರ ಚಕ್ಲಿ ನೀವೆಲ್ಲರೂ ತಿಂದೇ ತಿಂತೀರಾ, ಆದರೆ ಇದು ಒಂಥರ ಹೊಸ ರೀತಿಯಾಗಿ ಮಾಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಎರಡು ಲೋಟ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಲೋಟ ಹುರಿಗಡಲೆ, ಮತ್ತು ಒಂದು ಚಿಕ್ಕ ಲೋಟ ಶೇಂಗಾ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಬಿಳಿ ಎಳ್ಳು ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಕೂಡ ಈ ಚಿಕ್ಕ ಲೋಟದಿಂದ ಒಂದು ಲೋಟ ಅಷ್ಟೇ. ಇವಾಗ ಇಲ್ಲಿ ಉದ್ದಿನಬೇಳೆನ ಹುರಿದ್ಕೊಳ್ಬೇಕು. ಉದ್ದಿನಬೇಳೆ ಏನಪ್ಪ ಇಷ್ಟೊಂದು ಕಪ್ ಕಪ್ಪಗಾಗಿದೆ ಅಂತ ಹೇಳ್ತಾ ಇರ್ಬೋದು ನೀವು. ಇದು ನಾವು ರೈತರಾಗಿರೋದ್ರಿಂದ ನಮ್ಮ ಹೊಲದಲ್ಲಿ ಬೆಳೆ ಬೆಳೆಸಿದ ಇದು ಬೆಳೆ ಇದು, ಅದಕ್ಕೋಸ್ಕರ ಈ ಥರ ಇದೆ ನೋಡಿ. ಮಾರ್ಕೆಟಲ್ಲಿ ತಂದಿರೋದಾದರೆ ಅದು ಫುಲ್ ವೈಟ್ ಆಗಿರುತ್ತೆ. ಇವಾಗ ಒಂದು ಚೆನ್ನಾಗಿ ಅದ್ರ ಪರಿಮಳ ಬರೋವರೆಗೂ ನಾವು ಇದನ್ನು ಹುರಿದ್ಕೊಳ್ಬೇಕು. ಇದನ್ನು ಹುರಿದಾಗಿದೆ, ನಾನು ಒಂದು ತಟ್ಟೆಗೆ ತೆಗೆದುಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಹುರುಗಡ್ಲೆನ ಶೇಂಗಾನ ಹುರ್ಕೊಳ್ಬೇಕು, ಸಾರಿ ಕಡಲೆಕಾಯಿ ಬೀಜ. ಇದನ್ನು ಕೂಡ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿದ್ಕೊಳ್ಬೇಕು. ಇದು ಕೂಡ ಆಯಿತು. ಆಮೇಲೆ ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತಣ್ಣಗಾಗಬೇಕು. ಆದಮೇಲೆ ಮಿಕ್ಸಿ ಜಾರಿಗೆ ಮೊದಲಿಗೆ ಉದ್ದಿನಬೇಳೆನ ಹಾಕ್ಕೊಳ್ಬೇಕು. ಇದು ದಿಢೀರಾಗಿ ಮಾಡುವಂತಹ ಚಕ್ಲಿ ಅಂತಲೇ ಹೇಳ್ಬೋದು. ಇವಾಗ ನಾವು ಹುರುಗಡ್ಲೆ ಮತ್ತು ಕಡಲೆಕಾಯಿ ಬೀಜ ಎರಡನ್ನೂ ಕೂಡ ಒಂದು ಸ್ವಲ್ಪ ಸಿಪ್ಪೆ ತೆಗೆದುಕೊಂಡಿದ್ದೀನಿ ನಾನಿಲ್ಲಿ. ಎರಡನ್ನೂ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ತರಿ ತರಿ ಅಂತ ಎಲ್ಲ ಫುಲ್ ಫೈನ್ ಪೌಡ್ರಾಗಿ ಮಾಡ್ಕೋಬೇಕು. ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಇಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀವಿ. ಆಮೇಲೆ ಒಂದು ಚಮಚ ಜೀರಿಗೆ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ ಇದಕ್ಕೆ. ಇದರಲ್ಲಿ ಖಾರ ಹಾಕಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಬಿಳಿ ಎಳ್ಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನುವಾಗ ಬಾಯಲ್ಲಿ ಬರುತ್ತಲ್ವ, ಅವಾಗ ಇನ್ನೂ ಚೆನ್ನಾಗಿ ಇರುತ್ತೆ. ಇವಾಗ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆಗಿದೆ.
ಇದಾದಮೇಲೆ ಮತ್ತೆ ನಾವು ಎಣ್ಣೆನ ಕಾಯೋಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು ಸೌಟ್ ಏನಿದೆ ಅಲ್ಲ, ಇದರಲ್ಲಿ ಒಂದು ಸೌಟು ಮಾತ್ರ ಬಿಸಿ ಎಣ್ಣೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಹಾಕಿದರೆ ಚಕ್ಲಿ ಬರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದೇ ಒಂದು ಸೌಟು ಹಾಕಬೇಕಿದ್ರಲ್ಲಿ. ಈ ಪ್ರಕಾರ ಅಳತೆ ತಗೊಂಡ್ರೆ ಯಾರು ಯಾವತ್ತೂ ಮಾಡಿರದಂಥವರಿಗೆ ಕೂಡ ಇದನ್ನು ಮಾಡೋದಕ್ಕೆ ಬರುತ್ತೆ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ ಚಕ್ಲಿ. ನೋಡಿ, ಇವಾಗ ಈ ಥರ ಉಂಡೆ ಥರ ಬರಬೇಕದು. ಎಲ್ಲನೂ ಕಲಸಿದಾದಮೇಲೆ ಇವಾಗ ನಾವು ನೀರಿಂದ ಕಲಸ್ಕೊಳ್ಬೇಕಾಗುತ್ತೆ. ಇಲ್ಲಿ ತಣ್ಣೀರಷ್ಟೇ ಯೂಸ್ ಮಾಡಿರುವಂಥದ್ದು, ಬಿಸಿ ನೀರೇನು ನಾವು ಇಲ್ಲಿ ತಗೊಂಡಿಲ್ಲ. ತಣ್ಣೀರಿಂದ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಬರಬೇಕು ಹಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಕೈಗೆ ಥರ ಚ ಫುಲ್ ಕಂಪ್ಲೀಟಾಗಿ ಮೆತ್ಕೊಳ್ಳುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಆಮೇಲೆ ಒಂದು ಐದು ನಿಮಿಷ ಅದನ್ನು ಸೈಡ್ಗೆ ಮುಚ್ಚಿಡಬೇಕು. ಇವಾಗ ಐದು ನಿಮಿಷ ಆಗೋವರೆಗೂ ಇಲ್ಲಿ ಚಕ್ಲಿ ಡಬ್ಬ ಇರುತ್ತಲ್ವ, ಅದಕ್ಕೆ ನಾವು ಇಲ್ಲಿ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಬಹುದು ನೀವು, ಈ ಥರ ಉಂಡೆನ ಮಾಡ್ಕೋಬೇಕು. ಇವಾಗ ಐದು ನಿಮಿಷ ಆಗಿದೆ ನೋಡಿ. ಈ ಥರ ಮಾಡ್ಕೊಂಡ್ಬಿಟ್ಟು ಚಕ್ಲಿ ಡಬ್ಬ ಒಳಗಡೆ ಹಾಕಬೇಕು. ನೋಡಿ, ಇಷ್ಟು ಹಾಕಬೇಕು. ಇಷ್ಟು ಹಾಕಿದಾದಮೇಲೆ ಇದಕ್ಕೆ ಮುಚ್ಚಿಬಿಡಬೇಕು. ನೋಡಿ, ನಮ್ಮ ಹತ್ರ ಈ ಥರ ಚಕ್ಲಿ ಡಬ್ಬ ಇದೆ, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಅದರಿಂದ ನೀವು ಮಾಡ್ಕೋಬೋದು. ಈ ಥರ ಒಂದು ತಟ್ಟೆಯಲ್ಲಿ ಮಾಡ್ಕೋಬೇಕು ಮಾಡ್ಕೋಬೇಕು ಈ ಥರನೇ. ನೋಡಿ, ನೀವು ಹಾಗೆ ಕೂಡ ಎಣ್ಣೆಯಲ್ಲಿ ಕೂಡ ಬಿಡ್ಬೋದು. ನೋಡಿ, ಜಾರಿ ಮೇಲೆ ಕೂಡ ಹಾಕಿಬಿಟ್ಟು ಈ ಥರ ಆರಾಮಾಗಿ ಅದರಲ್ಲೇ ಬಿಟ್ಟರೆ ಮುಗೀತು. ಇದೇನು ಮುರಿಯಲ್ಲ, ಏನೇನು ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ನೋಡಿ, ಇವಾಗ ಒಂದೊಂದೇ ಆಗಿ ಎತ್ತಿಬಿಟ್ಟು ಇಲ್ಲಿ ಬಾಣಲೆಗೆ ಬಿಡಬೇಕು. ನೋಡಿ, ಎಷ್ಟು ಆರಾಮಾಗಿ ನಾವು ಇದರಲ್ಲಿ ಬಿಡ್ತಾ ಇದ್ದೀನಿ ಅಂತ ನೋಡಿ. ಇವಾಗ ಇದನ್ನು ಈ ಕಡೆ ತಿರು ಹಾಕೋಬೇಕು. ಎಷ್ಟು ಒಂದು ಸಿಂಪಲಾಗಿ ಮಾಡಬಹುದು ಇದು ರೆಸಿಪಿ, ಹೊಸ ಥರ ರೆಸಿಪಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಕಾಫಿ ಜೊತೆ ತಿನ್ನಬಹುದು ಇದು. ಒಬ್ಬೊಬ್ಬರು ಕಾಫಿಯಲ್ಲಿ ಕೂಡ ಎದ್ಕೊಂಡು ತಿಂತಾರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಯಾಕಂದರೆ ಖಾರ ಇರಲ್ವಲ್ಲ, ಎಲ್ಲರೂ ತಿಂತಾರೆ. ಇವಾಗ ಅದೇ ಥರ ಮತ್ತೆ ಮಾಡ್ಕೊಂಡ್ಬಿಟ್ಟು ಈ ಥರ ಒಂದೊಂದಾಗಿ ಎತ್ತಿಬಿಟ್ಟು ಹಾಕಬೇಕು. ನೋಡಿ, ಇಷ್ಟೊಂದು ಮೇಲಿಂದ ಹಾಕ್ತಾಯಿದ್ದೀನಿ, ಆದರೂ ಕೂಡ ಇದನ್ನು ಇದು ಮುರಿತಾ ಇಲ್ಲ. ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆದಂತಹ ಅಳತೆಯೊಂದಿಗೆ ಹೇಳಿದ್ದೀನಿ ಫ್ರೆಂಡ್ಸ್. ಯಾರು ಟ್ರೈ ಮಾಡಿಲ್ಲ ಅಂದರೆ ಇದನ್ನು ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಬ್ಬದಲ್ಲಿ ಮಾಡಬಹುದು, ಅಥವಾ ನೀವು ಬೇರೆ ಏನಾದರೂ ಬಿಸ್ಕೆಟ್ಸ್ ತಿಂದು ಬೋರ್ ಆದಾಗ ಇದನ್ನು ಕೂಡ ನೀವು ಕಾಫಿಯಲ್ಲಿ ಅದ್ಕೊಂಡ್ಬಿಟ್ಟು ತಿನ್ಬೋದು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ಸ್ನಲ್ಲಿ ನೀವು ತಿಳಿಸಿ. ಟ್ರೈ ಮಾಡಿ ನೋಡಾದಮೇಲೆ ನೋಡಿ, ಇದಕ್ಕೆ ಎಷ್ಟು ಸಿಂಪಲ್ ಆದಂತಹ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಬಳಸಿದ್ದೀನಿ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಇದು ಎಲ್ಲನೂ. ಹೊರಗಡೆಯಿಂದ ಏನೇನು ತಂದು ಇದರಲ್ಲಿ ಹಾಕೋದೇನು ಬೇಡ, ದಿಢೀರಂತ ಮಾಡ್ಕೋಬಹುದಾ ಅಂತ ಆದಂತಹ ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಚಕ್ಲಿ ರೆಡಿ ಆಯಿತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ Like ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಮತ್ತಷ್ಟು ವಿಡಿಯೋಗಳೊಂದಿಗೆ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಿ. ಹಾಗೆ
ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ bye bye, take care friends, thank you for watching.